ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ತುಂಬ ಜನ ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ನಿಮಗೆ content ಎಲ್ಲಿಂದ ಹುಡ್ಕೋದು ಅನ್ನುವಂಥ ಒಂದು ಕ್ವಶನ್ ಮಾರ್ಕ್ ನಿಮ್ಗೆ ಬಂದ್ಬಿಡುತ್ತೆ. ಸೊ ತುಂಬ ಜನ ಯೂಟ್ಯೂಬರ್ಸ್ಗಳು ಪ್ರತಿದಿನ ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ. ಸೊ ಅದನ್ನು ನೀವು ನೋಡ್ತಾ ಇರ್ತೀರಾ, ಇವ್ರ ಇವ್ರುಗಳಿಗೆಲ್ಲ content ಹೆಂಗೆ ಸಿಗುತ್ತೆ, ಸೊ ನಾನು ನನ್ನ ಚಾನಲಲ್ಲಿ ಕಂಟೆಂಟ್ಸ್ಗಳನ್ನ ಮಾಡಬೇಕು, ಅದ್ರ ಐಡಿಯಾಗಳೇ ಇಲ್ಲ, ಯಾವ ಥರ ನಾವು ಕಂಟೆಂಟ್ಸ್ಗಳನ್ನ ಹುಡ್ಕೋದು, ಎಲ್ಲಿ ನಮಗೆ ಸಿಗುತ್ತೆ ಕಂಟೆಂಟ್ಸ್ಗಳು ಅನ್ನೋದನ್ನು ಇವತ್ತು ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಓಕೆ, ಸೊ ವೀಡಿಯೋನ ಪೂರ್ತಿ ನೋಡಿ. ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೀರಾ, ನಿಮ್ಮ ಒಂದು ವೀಡಿಯೋಸ್ಗಳಿಗೂ ಇನ್ನು ಮುಂದೆ ಜಾಸ್ತಿ ಮಾಡ್ಬೋದು ಈ ಒಂದು ವೀಡಿಯೋನ ಪೂರ್ತಿ ನೋಡ್ತು ಅಂತಂದರೆ. ಓಕೆ, ಸೊ ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ಬನ್ನಿ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ನೀವು ಫಸ್ಟು ಏನು ಮಾಡಬೇಕು ಅಂತಂದರೆ, ಫಸ್ಟು ನಿಮ್ಮದು ಕ್ಯಾಟಗರಿ ಯಾವುದು ನೀವು ಅದನ್ನು ನೋಡ್ಕೊಳ್ಳಿ. ಈಗ ನೋಡಿ, ನಾನು ಟೆಕ್ ವೀಡಿಯೋಸ್ ಮಾಡ್ತೀನಿ, ಅದೇ ಥರ ಇನ್ನು ಕೆಲವರು ವ್ಲಾಗ್ ಮಾಡೋರು ಇರ್ತಾರೆ, ಇನ್ನು ಕೆಲವರು ಕುಕಿಂಗ್ ವೀಡಿಯೋಸ್ ಮಾಡೋರು ಇರ್ತಾರೆ, ಇನ್ನು ಕೆಲವರು ಮೋಟೋ ವ್ಲಾಗಿಂಗು, ಇನ್ನು ಕೆಲವರು ಸಿನಿಮಾ ರಿವ್ಯೂ ಮಾಡೋರು ಇರ್ತಾರೆ. ಸೊ ಈ ಥರ ಕೆಲವೊಂದಷ್ಟು ಜನ ಯೂಟ್ಯೂಬರ್ಸ್ಗಳು ಆಲ್ರೆಡಿ ಇದ್ರ ಬಗ್ಗೆ ಮಾಡ್ತಾ ಇರ್ತಾರೆ. ಓಕೆ, ಸೊ ಇವಾಗ ನಾನು ಟೆಕ್ನಾಲಜಿ ಅಂದ್ಕೊಳ್ಳಿ, ನಾನು ಇವಾಗ ಟೆಕ್ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಂತರನೇ ಟೆಕ್ನಾಲಜಿ ಚಾನಲ್ ಯಾರ್ಯಾರು ಓಪನ್ ಮಾಡ್ಕೊಂಡಿದ್ದಾರೆ ಯೂಟ್ಯೂಬಲ್ಲಿ, ಅವರ ಚಾನಲ್ನ ನೀವು ನೋಡಬೇಕಾಗತ್ತೆ. ಓಕೆ, ಸೊ ಅವರ ಚಾನಲ್ನ ನೀವು ಯಾಕೆ ನೋಡಬೇಕಾಗುತ್ತೆ ಅಂತಂದರೆ, ಸೊ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಅವ್ರು ಏನು ವೀಡಿಯೋಸ್ಗಳು ಮಾಡ್ತಾ ಇದ್ದಾರೆ ಆ್ಯಂಡ್ ಅವ್ರು ಏನು content ಏನು ಹಾಕ್ತಾ ಇದ್ದಾರೆ ಅನ್ನೋದು ನಿಮಗೊಂದು ಐಡಿಯಾ ಸಿಗುತ್ತೆ. ನೋಡಿ, ಇವತ್ತು ಇವತ್ತಿಗೂ ನನ್ನ ಒಂದು ಚಾನಲಲ್ಲಿ I think ಒಂದು ಅರೌಂಡ್ ಒಂದು ತ್ರೀ ತೌಸಂಡ್ ಪ್ಲಸ್ ವೀಡಿಯೋಸ್ಗಳು ಹಾಕಿದ್ದೀನಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ. ಓಕೆ, ಮೂರು ಸಾವಿರಕ್ಕಿಂತ ಹೆಚ್ಚು ವೀಡಿಯೋಸ್ಗಳು ಹಾಕಿದ್ದೀನಿ. ದಿನ ಒಂದೊಂದು ವೀಡಿಯೋ ಮಿಸ್ ಅಂತೂ ಇಲ್ಲವೇ ಇಲ್ಲ. ನೀವು ನನ್ನ ಚಾನಲ್ ಅಬ್ಸರ್ವ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಂತೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಸೊ ಪ್ರತಿದಿನ ವೀಡಿಯೋಸ್ಗಳು ಹಾಕಿ ಹಾಕ್ತೀನಿ ಅಂತ ಗೊತ್ತಿರುತ್ತೆ. ಸೊ ಈ ಕಂಟೆಂಟ್ಸ್ಗಳು ನಿಮಗೆ ಸಿಗಬೇಕು ಅಂತಂದರೆ ಫಸ್ಟು ನೀವು ಬೇರೆಯವ್ರ ಚಾನಲ್ನ ಆದಷ್ಟು ನೀವು ನೋಡೋದಕ್ಕೆ ಶುರು ಮಾಡ್ಕೋಬೇಕು. ಓಕೆ, ಸೊ ಹಾಗಾದರೆ ನಿಮಗಿಲ್ಲಿ ಒಂದು ಕ್ವಶನ್ ಬರುತ್ತೆ, ಬ್ರೋ ಈಗ ಬೇರೆಯವ್ರು ಮಾಡಿದ ಕಂಟೆಂಟ್ನ ನಾವು ಮಾಡಿದ್ರೆ ಅದು ಕಾಪಿ ಆಗಲ್ವಾ ಅಂತ. ಹಂಡ್ರೆಡ್ ಪರ್ಸೆಂಟು ಕಾಪಿ ಯಾವಾಗ ಆಗುತ್ತೆ ಅಂತಂದರೆ, ನೀವು ಅವ್ರು ಏನು ಹೇಳಿರ್ತಾರೆ, ಅವ್ರು ಹೆಂಗೆ ಮಾಡಿರ್ತಾರೆ ಹಂಗೆ ನೀವು ಪ್ರೆಸೆಂಟೇಷನ್ ಮಾಡಿದ್ರೆ ಅದು ಕಾಪಿ ಅಂತ ಅನಿಸುತ್ತೆ. ಬಟ್ ನೀವು ಅಲ್ಲಿ ವಿಷಯ ತಿಳ್ಕೊಂಡು ಮಾಡೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ. ಯಾಕೆಂತಂದರೆ ನೋಡಿ, ಈಗ ಯಾವುದೇ ಒಂದು ವೀಡಿಯೋ ಯಾವುದೇ ಒಂದು ಯೂಟ್ಯೂಬರ್ ಮಾಡಬೇಕು ಅಂದರೆ ಅವ್ರಿಗೊಂದು ಸೋರ್ಸ್ ಇರಲೇಬೇಕು. ಈಗ ನನಗೇನು ಸೋರ್ಸು? ಗೂಗಲ್ ಇದ್ದೇ ಇರುತ್ತೆ. ಗೂಗಲಲ್ಲಿ ನಾವು ನೋಡೇ ನೋಡ್ತೀವಿ, ಅಲ್ಲಿ ಒಂದು ಸೋರ್ಸ್ ಸಿಗುತ್ತೆ, ಅಲ್ಲಿ ನಾವು ತಿಳ್ಕೊಂಡು ಅದನ್ನು ನಾವು ನನ್ನ ಒಂದು ವೇ ಆಫ್ ಟಾಕಿಂಗ್ ಇದರಲ್ಲಿ ಒಂದು ಸ್ಟೈಲಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ, ಸಿಂಪಲ್. ಪ್ರತಿಯೊಂದು ಯೂಟ್ಯೂಬರ್ಸ್ಗಳಿಗೂ ಎಲ್ಲಾದರೂ ಒಂದು ಸೋರ್ಸ್ ಇರಲೇಬೇಕು. ಸೋರ್ಸ್ ಇಲ್ಲದೆ ಯಾರು ಏನು ಮಾಡೋಕ್ಕಾಗಲ್ಲ. ಇದು ಒಂದು ಆಯಿತಾ. ಹಾಗಾಗಿ ಸೊ ನಿಮ್ಮ ಕ್ಯಾಟಗರೀಸ್ಗಳು ಮಾಡೋರ ಚಾನಲ್ನ ಫಸ್ಟು ನೀವು ಆದಷ್ಟು ಚೆಕ್ ಮಾಡಿ, ಓಕೆ, ಚೆಕ್ಔಟ್ ಮಾಡಿ. ಇದು ಫಸ್ಟ್ ಟಿಪ್ ನಾನು ನಿಮ್ಗೆ ಕೊಡೋದು. ಇನ್ನು ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ, ನೀವು ಕೆಲವೊಂದಷ್ಟು ವೆಬ್ಸೈಟ್ಸ್ಗಳನ್ನ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಕೆಲವೊಂದಷ್ಟು ವೆಬ್ಸೈಟ್ಸ್ಗಳಿದೆ. ಈಗ ಟೆಕ್ನಾಲಜಿ ವಿಡಿಯೋಸ್ ಮಾಡೋರಿಗೆ ಕೆಲವೊಂದಷ್ಟು ವೆಬ್ಸೈಟ್ಸ್ಗಳು ಸಿಗುತ್ತೆ. ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಟೆಕ್ ನ್ಯೂಸ್ ಸುಮ್ಮನೆ ಏನೋ ಒಂದು ಹಾಕಿ ಸರ್ಚ್ ಮಾಡಿ, ಟೆಕ್ ವೆಬ್ಸೈಟ್ಸ್ ಅದು ಇದು ಅಂತ ಬಂದ್ಬಿಡುತ್ತೆ ನಿಮಗೆ, ತುಂಬ ವೆಬ್ಸೈಟ್ಸ್ಗಳು ಬಂದ್ಬಿಡುತ್ತೆ. ಸೊ ಜಸ್ಟ್ ಅದನ್ನು ಫಾಲೋ ಮಾಡಿ, ಅಲ್ಲಿ ನಿಮಗೆ ಕಂಟೆಂಟ್ಸ್ಗಳು ಸಿಗುತ್ತೆ, ಆರ್ಟಿಕಲ್ ಮುಖಾಂತರ ನಿಮಗೆ ಸಿಗುತ್ತೆ.
ವಿಷಯಗಳು. ಸೊ ಅದನ್ನು ನೀವು ನಿಮ್ಮ ಒಂದು ವಿಡಿಯೋದಲ್ಲಿ ನೀವು ಮಾಡ್ಬೋದಾಗುತ್ತೆ. ಕೆಲವೊಂದಷ್ಟು ಆ್ಯಪ್ಗಳಿರ್ತವೆ, ಆ ಆ್ಯಪ್ಗಳಲ್ಲಿ ನಿಮಗೆ ಟೆಕ್ನಾಲಜಿ ನ್ಯೂಸು, ಕ್ರಿಕೆಟ್ ನ್ಯೂಸು ಈ ಥರ ಎಲ್ಲ ಸಬ್ ಸಪ್ರೇಟ್ ಇರುತ್ತೆ. ಸೊ ಏನೇನು ನಡೀತಾ ಇದೆ ಅದೆಲ್ಲ ನೀವು ಮಾಡ್ಬೋದು. ಈ ಅದಕ್ಕಿಂತ ಹೆಚ್ಚಾಗಿ ಯಾಕೆ ಈಗ ನ್ಯೂಸ್ ಪೇಪರ್ದು ಈಗ ನ್ಯೂಸ್ ಪೇಪರ್ದೇ ಒಂದು ಆ್ಯಪ್ಗಳಿರ್ತಾವಲ್ಲ, ಅದರಲ್ಲೆಲ್ಲ ಒಂದು ಕ್ಯಾಟಗರಿ ವೈಸು ನಿಮಗೆ ನ್ಯೂಸ್ ಬರ್ತಾ ಇರುತ್ತೆ. ಸೊ ನೀವು ಅದನ್ನು ನೋಡೇ ನೀವು ಮಾಡೋ ಮಾಡ್ಬೋದು ತಾನೆ ಆರಾಮಾಗಿ. ಸೊ ಇದೊಂದು ಐಡಿಯಾ ಕೊಡ್ತಾ ಇದ್ದೀನಿ ನಾನು ನಿಮಗೆ. ವೆಬ್ಸೈಟ್ಸ್ಗಳನ್ನ ನೀವು ವಿಸಿಟ್ ಮಾಡಿ. ಓಕೆ, ತುಂಬ ಜನ ಯೂಟ್ಯೂಬರ್ಸ್ಗಳು ವೆಬ್ಸೈಟ್ಸ್ನು ಫಾಲೋ ಮಾಡೋರು ಇರ್ತಾರೆ. ಓಕೆ, ಸೊ ನಂದು ಸದ್ಯಕ್ಕೆ ಯಾವುದೋ ವೆಬ್ಸೈಟ್ಸ್ ಏನು ಫಾಲೋ ಆಗಿಲ್ಲ ಏನಿಲ್ಲ. ಯಾಕೆಂದರೆ ನಮ್ಮದು ಯೂಟ್ಯೂಬ್ ಅಪ್ಡೇಟನ್ನು ಜಾಸ್ತಿ ಕೊಡೋದು. ಯೂಟ್ಯೂಬ್ ಅಪ್ಡೇಟ್ ಏನೇ ಬಂದರೂ ನಮ್ಮ ಮೇಲ್ ಕಳಿಸ್ತಾರೆ. ಆ್ಯಂಡ್ ಯೂಟ್ಯೂಬು ಅವ್ರದ್ದು ಇದರಲ್ಲಿ ಅವ್ರದ್ದು ಮೇಯ್ನ್ ಒಂದು ಚಾನಲಲ್ಲಿ ಅವರು ಅಪ್ಡೇಟ್ ಮಾಡ್ಕೋತಾ ಇರ್ತಾರೆ. ಸೊ ಅಲ್ಲಿಂದ ನಮಗೆ ಕಂಟೆಂಟ್ಗಳು ನಮಗೆ ಸಿಗುತ್ತೆ. ನೋಡಿ, ಇವಾಗ ನಾನು ನಿಮಗೆ ಮೂರನೇ ಟಿಪ್ ಏನು ಕೊಡ್ತಾ ಇದ್ದೀನಿ, ಇದು ತುಂಬ ಇಂಪಾರ್ಟೆಂಟು. ಯಾಕೆಂತಂದರೆ ಇದರಿಂದನೇ ನೀವು ನಿಮ್ಮ ಚಾನಲ್ಲು ಬೀಳೋದು ಎದೋಳೋದು ಎಲ್ಲ ಇದ್ರ ಮೇಲೆ ನಿಂತಿರುತ್ತೆ, ಆಯಿತಾ? ಅದೇನು ಟಿಪ್ಪು ಅಂತಂದರೆ, ಯಾರಿಗೂ ಕೂಡ ನೀವು ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಯಾಕೆಂತಂದರೆ ನೋಡಿ, ನೀವು ಏನೇ ಒಂದು content ಮಾಡೋಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ಅನಿಸುತ್ತೆ, ಈಗ ನಾನು ಈ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಲ್ವಾ, ಈಗ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ, content ಹುಡ್ಕೋದು ಹೇಗೆ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನನಗೆ ಒಂದು ಸೈಡ್ ಅನಿಸ್ಬೋದು, ಏನಂತ, ಈ ವಿಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಯಾರಾದರೂ ನನ್ನ ಕೆಟ್ಟದಾಗಿ ಟ್ರೋಲ್ ಮಾಡಿಬಿಟ್ರೆ, ಯಾರಾದರೂ ನನ್ನ ಕಾಲು ಎಳೆದು ಬಿಟ್ರೆ, ಯಾರಾದರೂ ನನ್ನ ಬೈದಾಕ್ಬಿಟ್ರೆ, ಕಂಟೆಂಟ್ಸ್ಗಳದ್ದು ಐಡಿಯಾ ಕೊಡ್ತಾ ನೀವು ಅಂತ ಅಂದ್ಬಿಟ್ರೆ ಅಂದ್ಬಿಟ್ರೆ ಕನ್ಬಿಟ್ರೆ ಬಿಟ್ಬಿಟ್ರೆ, ಇವೆಲ್ಲ ತಲೆ ಕೆಡ್ಸ್ಕೊಬೇಡಿ, ಆಯಿತಾ? ಅವ್ರು ಯಾರೂ ನಿಮ್ಮ ಅಣ್ಣ ತಮ್ಮದಿರಲ್ಲ, ನಿಮ್ಮ ಜೊತೆಲಿ ಏನು ಹುಟ್ಟಿಲ್ಲ ಅವರು. ಓಕೆ, ನಿಮ್ಮ ಬುದ್ಧಿವಾದ ಹೇಳೋಕ್ಕೆ ತಲೆ ಕೆಡ್ಸ್ಕೊಬೇಡಿ. ಇಲ್ಲೇನು ಗೊತ್ತಾ, ನೀವು ಮಾಡಬೇಕಷ್ಟೆ. ಯಾರು ಏನು ಅನ್ಕೊಂಡ್ರೇನು, ನೀವೇನಾದ್ರು ತಪ್ಪು ಮಾಡ್ತಾಯಿದ್ದೀರಾ, ಯಾರ್ದಾದ್ರು ತಲೆ ಹೊಡಿತಾ ಇದ್ದೀರಾ? ಇಲ್ಲ, ಮತ್ತು ಮಾಡಿ, ತಲೆ ಕೆಡ್ಸ್ಕೊಬೇಡಿ. ಸರಿ ಇರೋನು ತಪ್ಪು ಅಂತ ಹೇಳ್ಬೋದು, ಅದರಲ್ಲೇನು ದೊಡ್ಡ ವಿಷಯ ಏನಲ್ಲ. ಈಗ ಅವ್ನು ಸರಿ ಮಾಡ್ತಾರೋನು ತಪ್ಪು ತಪ್ಪು ಅಂತ ಹೇಳ್ಕೊ ಓಡಾಡೋರು ತುಂಬ ಜನ ಇರ್ತಾರೆ. ಅದರ ಪಾಪ ಹುಡುಗ ಸರಿನೇ ಮಾಡ್ತಾ ಇರ್ತಾನೆ, ಏನು ಮಾಡೋಕ್ಕಾಗುತ್ತೆ? ಕಾಲು ಎಳಿಲೇಬೇಕು ಅಂತ ಇದ್ದರೆ ಎಳ್ದು ಎಳಿತಾರೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದರು ಆ ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ. ಏನು ಮಾಡುವ, ಏನೂ ಮಾಡೋಕ್ಕಾಗಲ್ಲ, ಸಿಂಪಲ್. ಬಟ್ ಅವ್ರು ಅವ್ರದ್ದು ಲೆವೆಲ್ ಏನಿರ್ಬೇಕು ಅಲ್ಲ, ಆ ಲೆವೆಲ್ ಅಲ್ಲಿ ಇದ್ದೇ ಇರುತ್ತೆ ಅವ್ರದ್ದು. ಹಂಗೆ ನೀವು ಯೂಟ್ಯೂಬಲ್ಲಿ ಈ ವಿಡಿಯೋ ಮಾಡಿಬಿಟ್ರೆ, ಇದೇನಾರ ಅನ್ಕೊಬಿಟ್ರೆ, ಅದು ಅನ್ಕೊಬಿಟ್ರೆ, ಇದು ಅನ್ಕೊಬಿಟ್ರೆ, ಇವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡಿ. ಸೊ ಜಸ್ಟ್ ಕರೆಕ್ಟ್ content ಕರೆಕ್ಟಾಗಿ ಚೂಸ್ ಮಾಡಿದ್ದೀರಾ, ಒಳ್ಳೆ ರೀತಿ ನೀವು ವೀಡಿಯೋ ಮಾಡ್ತಾಯಿದ್ದೀರಾ, ಅಷ್ಟು ಸಾಕು. ಇವೆರಡು ಮೈಂಡಲ್ಲಿ ಫಿಕ್ಸ್ ಆಗಿದ್ರೆ ನೀವು ಯಾವುದೇ ವೀಡಿಯೋ ಮಾಡಿದ್ರೂ ನಡೆಯುತ್ತೆ. ಓಕೆ, ನೀವೇನಾದರೂ ತಪ್ಪು ಮಾಡಿದ್ರೆ ಮಾತ್ರ ಫೇಸ್ ಮಾಡೋದಕ್ಕೆ ರೆಡಿಯಾಗಿರ್ಬೇಕಷ್ಟೆ. ಓಕೆ, ತಪ್ಪು ಆಲ್ಮೋಸ್ಟ್ ಅದು ಯಾರು ಮಾಡೋದು, ಯಾರು ಗೈಸ್ ಇವಾಗ ಯೂಟ್ಯೂಬ್ ಬಂದು ತಪ್ಪು ಮಾಡೋಕ್ಕೆ ಇಷ್ಟಪಡ್ತಾರೆ ಹೇಳಿ? ಯಾರೂ ಪಡಲ್ಲ ಅಷ್ಟೇ. ಸೊ ಹಾಗಾಗಿ ಇದು ಮೂರನೇ ಟಿಪ್ಪು. ಇದಿಷ್ಟು ಟಿಪ್ಸ್ಗಳು ನಾನು ನಿಮಗೆ ಯೂಟ್ಯೂಬಲ್ಲಿ ಕೊಡ್ತಾ ಇರೋದು ಕಂಟೆಂಟ್ಸ್ಗಳನ್ನ ಮಾಡೋದಕ್ಕೆ. I think ಈ ಒಂದು ವೀಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನನ್ನ ಚಾನಲಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ವೀಡಿಯೋಸ್ಗಳು ಹಾಕಿದ್ದೀನಿ. ಓಕೆ, ಮೂರು ಸಾವಿರ content ಅಂತಂದರೆ ತಮಾಷೆನೇ ಅಲ್ಲ. ಓಕೆ, ತುಂಬ ಕಷ್ಟ ಇರುತ್ತೆ. ಸೊ ಕಂಟೆಂಟ್ಸ್ಗಳು ಯಾವ್ದು ಮಾಡೋದು, ಯಾವ್ದು ಮಾಡೋದು, ಏನು ಮಾಡೋದು, ಏನು ಮಾಡೋದು, ಯಾಕೆಂದರೆ ಟ್ರೆಂಡ್ ತಕ್ಕಂಗೆ ಹೋಗ್ತಾ ಇರಬೇಕಲ್ಲ. ಸೊ ಹಾಗಾಗಿ ಎಲ್ಲನೂ ಕೂಡ ನೋಡ್ಕೊಂಡು ಮಾಡಬೇಕಾಗತ್ತೆ. ಇದಿಷ್ಟು ಇವತ್ತಿನ ಒಂದು video guys. I think video ಎಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗೆ ಅನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.